ಅದು ಸರ್ಕಾರಿ ಪದವಿ ಕಾಲೇಜು. ಆ ಕಾಲೇಜಿನಲ್ಲಿಂದು ಹಬ್ಬದ ಸಂಭ್ರಮ ಮನೆ ಮಾಡಿತ್ತು. ಯುವತಿಯರು ಬಣ್ಣ ಬಣ್ಣದ ಸೀರೆ ತೊಟ್ಟು ಕಂಗೊಳಿಸಿದರೆ, ಯುವಕರು ಪಂಚೆ ಶರ್ಟಿನಲ್ಲಿ ಮಿಂಚಿದರಲ್ಲದೆ ಸಕ್ಕ ಸ್ಟೆಪ್ ಹಾಕಿ ಸಂಭ್ರಮಿಸಿದರು. ಹಾಗಿದ್ರೆ ಯಾವುದು ಆ ಕಾಲೇಜು ಅಂತೀರಾ? ಈ ಸ್ಟೋರಿ ನೋಡಿ. ಜಾನಪದ ಉತ್ಸವದಲ್ಲಿ ಕುಣಿದು ಕುಪ್ಪಳಿಸಿದ ಯುವಕ ಯುವತಿಯರು. Davanagere ಜಿಲ್ಲೆಯ ಚನ್ನಗಿರಿ ತಾಲೂಕಿನ ಸಂತೆಬೆನ್ನೂರು ಸರ್ಕಾರಿ ಪದವಿ ಕಾಲೇಜಿನಲ್ಲಿ ಹಮ್ಮಿಕೊಂಡಿದ್ದ ಜಾನಪದ ಉತ್ಸವ. ಕಲೆ ಮತ್ತು ಸಂಸ್ಕೃತಿ ಅನಾವರಣಕ್ಕೆ ವೇದಿಕೆಯಾದ ಜಾನಪದ ಉತ್ಸವ. ದೇವರನ್ನ ಹೊತ್ತು ಹೆಜ್ಜೆ ಹಾಕುತ್ತಿರುವ ಯುವಕರು, ಬಣ್ಣ ಬಣ್ಣದ ಸೀರೆ ತೊಟ್ಟು ಹೆಜ್ಜೆ ಹಾಕುತ್ತಿರುವ ಯುವತಿಯರು, ತಾವೇನು ಕಡಿಮೆ ಇಲ್ಲ ಎಂದು ಪಂಚೆ ಶರ್ಟು ತೊಟ್ಟು ಫೋಸ್ ನೀಡುತ್ತಿರುವ ಯುವಕರು. ಈ ದೃಶ್ಯ ಕಂಡು ಬಂದಿದ್ದು ಸರ್ಕಾರಿ ಪದವಿ ಕಾಲೇಜಿನಲ್ಲಿ. ಹೌದು, davanagere ಜಿಲ್ಲೆಯ ಚನ್ನಗಿರಿ ತಾಲೂಕಿನ ಸಂತೆಬೆನ್ನೂರು ಸರ್ಕಾರಿ ಪದವಿ ಕಾಲೇಜಿನಲ್ಲಿ ಜಾನಪದ ಉತ್ಸವ 2025 ಹಮ್ಮಿಕೊಂಡಿದ್ದು, ಯುವಕ ಯುವತಿಯರು ದೇವಿ ಉಡುಗೆ ತೊಟ್ಟು ಸಂಭ್ರಮಿಸಿದರು. ಸದಾ ಓದು ಕ್ಲಾಸು ಎಂದು ಬ್ಯುಸಿಯಾಗಿದ್ದ ಯುವಕ ಯುವತಿಯರು ರಿಲ್ಯಾಕ್ಸ್ ಮೂಡಿಗೆ ಜಾರಿದ್ದರಲ್ಲದೆ ಕುಣಿದು ಕುಪ್ಪಳಿಸಿದರು. ಜಾನಪದ ಉತ್ಸವದ ಪ್ರಯುಕ್ತ ಯುವಕ ಯುವತಿಯರು ಹನುಮಂತನ ರಥೋತ್ಸವ, ಸಂಕ್ರಾಂತಿ ಹಬ್ಬ, ರಾಶಿ ಪೂಜೆ, ನಾಗರ ಪೂಜೆ, ಅಷ್ಟಲಕ್ಷ್ಮಿ ಪೂಜೆ, ದೀಪಾವಳಿ ಹಿರಿಯರ ಪೂಜೆ, ಭಜನೆ, ಧಾನ್ಯಗಳು, ಕುಂಭಮೇಳ, ಜೋಡೆತ್ತುಗಳ ಮೆರವಣಿಗೆ, ವೀರಗಾಸೆ, ನಂದಿ ಕುಣಿತ ಸೇರಿದಂತೆ ವಿವಿಧ ಜಾನಪದ ಆಚರಣೆಗಳು ಎಲ್ಲರನ್ನೂ ಆಕರ್ಷಿಸಿದವು.
ನಮ್ಮ ಕಾಲೇಜಲ್ಲಿ ಜನಪದ ಉತ್ಸವ ಮಾಡ್ತಾ ಇದ್ವಿ. ತುಂಬ ಚೆನ್ನಾಗೆಲ್ಲ ಆಚರಿಸಿದ್ವಿ. ಸ್ಟಾರ್ಟಿಂಗು ಬಂದ ತಕ್ಷಣ ವೆಲ್ಕಮಿಗೋಸ್ಕರ ಮದುವೆ ಮನೇಲಿ ಯಾವ ಥರ ಚಪ್ರ ಹಾಕ್ತಾರೆ ಆ ಥರ ಚಪ್ರ ಹಾಕಿ ಅಂದ್ರಗುಟ್ಟ ಎಲ್ಲ ಹಾಕಿ welcome ಮಾಡ್ಕೊಂಡ್ವಿ ಬಂದಿರೋ ಗೆಸ್ಟ್ನ. ಬಂದ ತಕ್ಷಣ ನಮ್ಮದು ಏನು ಸಂಸ್ಕೃತಿ, ನಮ್ಮ ಹೆಮ್ಮೆ ಏನಿದೆ ಅದೇ ರೀತಿಲಿ ಎಲ್ಲ ತರಗತಿಯಲ್ಲಿ ಕೂಡ ನಾವು ಡೆಕೋರೇಟ್ ಮಾಡ್ತಾ ಇದ್ವಿ. ಅದರಲ್ಲಿ ಸ್ಪೆಷಲಾಗಿ ಭಾಳ ಥರದ ಡೆಕೋರೇಷನ್ ಮಾಡಿದ್ವಿ. ಅದರಲ್ಲಿ ಯುಗಾದಿ ಹಬ್ಬ ಮಾಡಿದ್ರು ಎಷ್ಟೋ ಜನ, ದೀಪಾವಳಿ, ಲಕ್ಷ್ಮೀ ಪೂಜೆ, ಆಮೇಲೆ ಇದು ನಮ್ಮ ನಮ್ಮ ದೇಶದಲ್ಲಿ ಯಾವ್ಯಾವ ಥರ ಧಾನ್ಯಗಳು ಬೆಳೀತಾರೆ ಅದೆಲ್ಲದನ್ನು ಸಂಸ್ಕೃತಿನ ತೋರಿಸ್ಕೊಟ್ರು ಎಲ್ಲ ಪ್ರತಿಯೊಂದು ಕ್ಲಾಸಲ್ಲಿ ಕೂಡ. ಅದಾದಮೇಲೆ ಅಕ್ಕಿ ರಾಶಿ ಪೂಜೆ, ತೆನೆ ಪೂಜೆ, ನೇಗಿಲು ಎಲ್ಲ ಥರದ್ದು ಮಾಡಿದರು. ಆಮೇಲೆ ವಿಭಿನ್ನ ಬಗೆಯ ಅಡುಗೆಗಳನ್ನು ಕೂಡ ತಯಾರಿಸಿದ್ರು ಎಲ್ಲರೂ. ಎಲ್ಲ ಭೋಜನ ಸಹಿತ ತುಂಬ ಚೆನ್ನಾಗಿ ಆಚರಣೆ ಮಾಡಿದ್ವಿ. ಈ ಥರ ಉತ್ಸವ ಇನ್ನೂ ನಡೀತಾ ಇರಲಿ ಅಂತೇಳಿ ನಾನು ನಿಮ್ಮಲ್ಲಿ ಕೇಳ್ಕೊಳ್ತಾ ಇದ್ದೀನಿ. ಆಮೇಲೆ ನಮ್ಗೆ ಬಂದಾಗಿಂದ ಜಾಸ್ತಿ ಯಾವ ಫಂಕ್ಷನ್, ಈ ಥರ ಫಂಕ್ಷನ್ ಆಗ್ತಾ ಇದ್ದರೆ ನಮಗೂ ಅನಿಸುತ್ತೆ, ಹೊಸ ಹೊಸದಾಗಿ ಏನಾರು ಕ್ರಿಯೇಟ್ ಮಾಡೋ ಐಡಿಯಾಸ್ ಕೂಡ ಬರ್ತಾ ಇರ್ತವೆ. ನಾನು ಫೈನಲ್ ಇಯರ್ BSc ಓದ್ತಾ ಇದ್ದೀನಿ. ಅದು ನಾವು ಸೈನ್ಸ್ ಆದರೂ ಇಷ್ಟೊಂದು ಇಂಟ್ರೆಸ್ಟ್ ಕೊಟ್ಟು ಮಾಡ್ತಾ ಇದ್ದೀವಿ. ನಮ್ಮ ಹೆಮ್ಮೆ, ನಮ್ಮ ದೇಶದ ನೆಲ, ಇದ್ರ ಬಗ್ಗೆ ಎಲ್ಲ ನಮಗೆ ಇದ್ರ ಬಗ್ಗೆ ಮಾಹಿತಿ ಸಿಗ್ತಾ ಇರುತ್ತೆ. ಸೊ ನಾವು ದೀಪಾವಳಿ ಹಬ್ಬ ಆಚರಿಸಿದ್ವಿ.
ಆಧುನಿಕತೆ ಬೆಳೆದಂತೆ ನಮ್ಮ ಕಲೆ ಮತ್ತು ಸಂಸ್ಕೃತಿಗಳು ಮರೆಯಾಗುತ್ತಿದ್ದು, ಇದನ್ನ ಮುಂದಿನ ಪೀಳಿಗೆಗೆ ತಿಳಿಸುವ ನಿಟ್ಟಿನಲ್ಲಿ ಜಾನಪದ ಉತ್ಸವ ಹಮ್ಮಿಕೊಳ್ಳಲಾಗಿತ್ತು. ಯುವಕ ಯುವತಿಯರು ಜಾನಪದ ಉತ್ಸವದಲ್ಲಿ ಪಾಲ್ಗೊಂಡು ಸಂಭ್ರಮಿಸಿದರಲ್ಲದೆ ಕುಣಿದು ಕುಪ್ಪಳಿಸಿದರು. ಯುವತಿಯರು ಇಳಕಲ್ ಸೀರೆ, ರೇಷ್ಮೆ ಸೀರೆ ಸೇರಿದಂತೆ ಬಣ್ಣ ಬಣ್ಣದ ಸೀರೆ ತೊಟ್ಟು ಕಂಗೊಳಿಸಿದರೆ, ಯುವಕರು ಶರ್ಟ್, ಪಂಚೆ ತೊಟ್ಟು ಹೆಜ್ಜೆ ಹಾಕಿದ್ದು ವಿಶೇಷವಾಗಿತ್ತು.
ಸರ್ಕಾರಿ ಪ್ರಥಮ ದರ್ಜೆ ಕಾಲೇಜು ಸಂತೆಬೆನ್ನೂರು. ನಮ್ಮ ಕಾಲೇಜಿನಲ್ಲಿ ಜನಪದ ಉತ್ಸವವನ್ನು ಆಯೋಜನೆ ಮಾಡಿದ್ರು. ಈ ಜನಪದ ಉತ್ಸವದಲ್ಲಿ ಪ್ರಮುಖ ಹಳ್ಳಿ ಗ್ರಾಮೀಣ ಸೊಗಡಿನ ಎಲ್ಲ ರೀತಿಯ ಅಡುಗೆಗಳಾಗಿರ್ಬೋದು, ಉಡುಗೆಗಳಾಗಿರ್ಬೋದು, ತೊಡುಗೆಗಳಾಗಿರ್ಬೋದು, ಆಮೇಲೆ ಭತ್ತ ರಾಶಿ ಪೂಜೆ ಆಗಿರ್ಬೋದು, ತುಂಬ ವಿಶೇಷವಾಗಿ ರಥೋತ್ಸವವನ್ನು ಆಚರಿಸಿದ್ರು. ಯಾಕೆಂದರೆ ಥರ್ಡ್ ಇಯರ್ BA ವಿದ್ಯಾರ್ಥಿಗಳು ತುಂಬ ನಾಜೂಕಾಗಿ ರಥೋತ್ಸವನ ಇದು ಮಾಡಿ ಅದನ್ನು ವಿಜೃಂಭಣೆಯಿಂದ ಆಯೋಜಿಸಿದ್ರು. ಆಮೇಲೆ ಅದರ ಪ್ರಕಾರ ಎಲ್ಲ ವಿದ್ಯಾರ್ಥಿಗಳು ಕೃಷ್ಣ ಜನ್ಮಾಷ್ಟಮಿ ಆಗಿರ್ಬೋದು, ಆಮೇಲೆ ಗುಡ್ಲಾಕಿರೋದಾಗಿರ್ಬೋದು, ಆಮೇಲೆ ವಿವಿಧ ಪೂಜೆಗಳು, ತಿನಿಸುಗಳನ್ನು, ಅಂದರೆ ಹಳ್ಳಿಯಲ್ಲಿ ಮರೆಮಾಚಿದಂಥ ತಿನಿಸುಗಳನ್ನು ಸಹಿತ ಇಲ್ಲಿ ಪರಿಚಯಿಸಿದ್ರಿಂದ ಈ ಜನಪದ ಉತ್ಸವದಲ್ಲಿ ಎಲ್ಲ ರೀತಿಯ ಸೊಬಗು ಮತ್ತು ಸಂಸ್ಕೃತಿಯನ್ನು ನಾವು ಕಾಣ್ಬೋದು. ಈಗ ಇನ್ನೇ ಜನಪದ ಉತ್ಸವನ ಮಾಡೋದ್ರಿಂದ ಹೆಚ್ಚು ಕಾಲೇಜಿನಲ್ಲಿ ಮರೆಮಾಚುವಂಥ ವೃತ್ತಿಗಳಾಗಿರ್ಬೋದು, ಎಂಥ ಅಭಿಪ್ರಾಯಗಳು, ಪದಾರ್ಥಗಳನ್ನು ಹೆಚ್ಚು ಹೆಚ್ಚು ನಾವು ಇಲ್ಲಿ ಕಾಣೋದ್ರಿಂದ ಹಳ್ಳಿಯ ಸೊಬಗನ್ನು ನಾವು ಇಲ್ಲಿ ಮತ್ತೆ ನೆನೆಸ್ಕೊಂಡಂಗಾಗುತ್ತೆ. ಯಾಕೆಂದರೆ ಇಂಥ ಸಂಸ್ಕೃತಿ ಆಚಾರ ವಿಚಾರಗಳು ಉಳಿಬೇಕು ಅಂದರೆ ಇಂಥ ಉತ್ಸವಗಳು ಹೆಚ್ಚು ಹೆಚ್ಚು ನಡಿಬೇಕು. ಇಂಥ ಉತ್ಸವ ನಡಿಬೇಕು ಅಂದರೆ ವಿದ್ಯಾರ್ಥಿಗಳು ಸಹಿತ ಅಷ್ಟೇ ಇದರಿಂದ ನಾಜೂಕಾಗಿ ಮಾಡ್ಕೊಂಬಂದಿದ್ದಾರೆ. ಹಾಗಾಗಿ ಇನ್ನೂ ಹೆಚ್ಚು ಹೆಚ್ಚು ಕಾರ್ಯಕ್ರಮಗಳು ನಡೆದ್ರೆ ಇನ್ನೂ ವಿದ್ಯಾರ್ಥಿಗಳು ಹೆಚ್ಚು ಹೆಚ್ಚು ಪ್ರೋತ್ಸಾಹಿಸ್ತಾರೆ ಅನ್ನೋದು ನನ್ನ ಅಭಿಪ್ರಾಯ.
ಈ ದಿನದಂದು ನಮ್ಮ ಕಾಲೇಜಿನಲ್ಲಿ ಜಾನಪದ ಉತ್ಸವವನ್ನು ಹಮ್ಮಿಕೊಂಡಿದ್ದೆವು. ಭಾಳ ವಿಜೃಂಭಣೆಯಿಂದ ಆಯಿತು. ನಮ್ಮ ರೂಮ್ ನಂಬರ್ 5 ಅಲ್ಲಿ ಭಾಳ ಒಂದು ಗಣಪತಿ ಉತ್ಸವ ಮತ್ತು ಗೌರಿ ಗಣೇಶ ಉತ್ಸವವನ್ನು ಮಾಡಿದ್ವಿ. ಮತ್ತು ಫೈನಲ್ ಇಯರು BAದವರು ಭಾಳ ಸೂಪರಾಗಿ ಮಸ್ತಾಗಿ ಮಾಡಿದರು. ಭಾಳ ಒಂದು ವಿಜೃಂಭಣೆಯಿಂದ ಇವತ್ತು ಜಾನಪದ ಉತ್ಸವ ನಮ್ಮ ಕಾಲೇಜಿನಲ್ಲಿ ಭಾಳ ಸುದೀರ್ಘವಾಗಿ ಹಮ್ಮಿಕೊಂಡಿದ್ವಿ. ಇದೇ ರೀತಿ ಪ್ರತಿ ವರ್ಷವೂ ಆಗಲಿ ಅಂತ ಹೇಳಿ ನಾನು ಹಾರೈಸ್ತೇನೆ. ಮತ್ತು ನಮ್ಮ ಕಾಲೇಜಿನ ಪ್ರತಿಯೊಂದು ಕೆಲಸಗಳನ್ನು ಮಾಡಿದ ಎಲ್ಲ ನಮ್ಮ ಸ್ನೇಹಿತರಿಗೂ ಮತ್ತು ನನ್ನ ಮಿತ್ರರಿಗೂ ಒಳ್ಳೆಯ ಧನ್ಯವಾದಗಳು.
ಒಟ್ಟಿನಲ್ಲಿ ಸರ್ಕಾರಿ ಪದವಿ ಕಾಲೇಜಿನಲ್ಲಿ ಹಮ್ಮಿಕೊಂಡಿದ್ದ ಜಾನಪದ ಉತ್ಸವ 2025ರಲ್ಲಿ ಯುವಕ ಯುವತಿಯರು ಪಾಲ್ಗೊಂಡು ಸಂಭ್ರಮಿಸಿದ್ದಂತೂ ಸತ್ಯ.